ಹಲೋ ಫ್ರೆಂಡ್ಸ್, ಇವತ್ತು ಮೆಂತ್ಯ ಮುದ್ದಿನ ಹಿಟ್ಟನ್ನು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಇದನ್ನು ನಾನು ನನಗೂ ಆಗುತ್ತೆ ಮತ್ತು ಚೆರಿಗೂ ತಿನ್ನಿಸ್ಬೋದು ಅಂತ ಮಾಡ್ಕೊಂಡಿದ್ದೀನಿ. ಹಂಗಂತ ನೀವು ಒಂದು ವರ್ಷದ ಮಗುಗೆ ಈ ಥರ ಎಲ್ಲ ಕೊಡಬೇಡಿ, ಅದು ಡೈಜೆಷನ್ ಆಗಲ್ಲ ಮಕ್ಕಳಿಗೆ. ಚೆರಿಗೆ ಇವಾಗ ಎರಡು ವರ್ಷ ಕಂಪ್ಲೀಟ್ ಆಗಿದೆ, ಹಾಗಾಗಿ ಚೂರೇ ಚೂರು ತಿನ್ನಿಸೋಣ, ರೂಢಿ ಮಾಡೋಣ, ಸ್ವಲ್ಪ ಸ್ವಲ್ಪ ತಿನ್ನಿಸ್ತಾ ಅಂತ ಇದನ್ನು ಮಾಡ್ಕೊತಾ ಇದ್ದೀನಿ. ಇದನ್ನು ಮಾಡೋದ್ರಿಂದ ಸೊಂಟಕ್ಕೆ ತುಂಬ ಶಕ್ತಿ ಕೊಡುತ್ತೆ ಇದು. ಇವಾಗ C section ಆಗಿರೋದ್ರಿಂದ ನನಗೆ ತುಂಬ ಅಂದರೆ ತುಂಬ ಸೊಂಟ ನೋವು ಬರ್ತಾ ಇದೆ, ಹಾಗಾಗಿ ನಾನು ಇದನ್ನು ಮಾಡ್ಕೊತಾ ಇದ್ದೀನಿ. ಇದನ್ನು ಬಾಣಂತಿಯರಿಗೆ ಕೊಡ್ತಾರೆ ಅಂತ ಹೇಳ್ತಾರೆ, ಬಟ್ ನಾನು ಬಾಣಂತಿಯಲ್ಲಿದ್ದಾಗ ನಾನು ಇದನ್ನೆಲ್ಲ ತಿಂದಿಲ್ಲ. ಹಾಗಾಗಿ ಸರಿ ಇವಾಗ ಫ್ರೀ ಆಗಿದ್ದೀನಲ್ವ, ಚರಿನೂ ಅವಳ ಪಾಡಿಗೆ ಅವಳು ಇರ್ತಾಳೆ, ಹಾಗಾಗಿ ಇದನ್ನು ಮಾಡ್ಕೊಳ್ಳೋಣ, ಒಳ್ಳೆಯದು, ನನಗೂ ಒಳ್ಳೆಯದು ಚೆರಿಗೂ ಒಳ್ಳೆಯದು, ಇಬ್ರಿಗೂ ಆಗುತ್ತೆ ಅಂತ ಮಾಡ್ಕೊತಾ ಇದ್ದೀನಿ. ನಾನಿವತ್ತು ಫಸ್ಟು ಎರಡು ಕೆ ಜಿ ಗೋಧಿಗೆ ಮತ್ತು ಒಂದು ಕೆ ಜಿ ಅಕ್ಕಿ, ರೇಷನ್ ಅಕ್ಕಿ ಬರುತ್ತಲ್ವ ಆ ಅಕ್ಕಿ, ಮತ್ತು ಒಂದು ಕೆ ಜಿ ಸಾರಿ ಅರ್ಧ ಕೆ ಜಿ ಉದ್ದಿನ ಕಾಳು, ಅರ್ಧ ಕೆ ಜಿ ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಕೆ ಜಿಯಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಮೆಂತ್ಯ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಆದರೆ ಕಹಿ ಆಗಿಬಿಡುತ್ತೆ. ಅರ್ಧ ಕೆ ಜಿ ಓಕೆ, ಎರಡು ಕೆ ಜಿ ಗೋಧಿ, ಒಂದು ಕೆ ಜಿ ಅಕ್ಕಿ ಮತ್ತು ಒಂದು ಕೆ ಜಿ ಉದ್ದಿನ ಕಾಳಿಗೆ ಅರ್ಧ ಕೆ ಜಿ ಮೆಂತ್ಯ ಓಕೆ ಆಗುತ್ತೆ. ಸೊ ನಾನು ಫಸ್ಟು ಇದನ್ನೆಲ್ಲ ಇವಾಗ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಕೆಲವರು ಇದನ್ನು ಉರಿತಾರೆ, ವಾಶ್ ಮಾಡಲ್ಲ ಏನಿಲ್ಲ, ಜಸ್ಟ್ ಹುರ್ಕೊಂಡ್ಬಿಟ್ಟು ಮಿಲ್ ಮಾಡಿಸ್ತಾರೆ. ನಾನು ಹುರಿಯೋದಿಲ್ಲ, ನಮ್ಮಮ್ಮನ ಕೇಳಿದೆ, ಅದು ಹುರಿದ್ರೆ ಸತ್ವ ಇರಲ್ಲ ಅಮ್ಮ, ತೊಳೆದ್ರೂ ಇರಲ್ಲ, ಆದ್ರೂ ಧೂಳಿರುತ್ತೆ ಅಂತ ತೊಳಿಬೇಕಾಗತ್ತೆ, ಬಟ್ ಉರಿಬೇಡ ಹಂಗೆ ಮಾಡು, ನಾವೆಲ್ಲ ಹಂಗೆ ಮಾಡೋದು, ಹುರ್ದೇನು ಮಾಡೋದಿಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಇದನ್ನು ಯಾವುದನ್ನು ಹುರ್ಕೊತಿಲ್ಲ. ಚೆನ್ನಾಗಿ ಎರಡು ಮೂರು ಸಲ ಗೋಧಿ, ಮೆಂತ್ಯ, ಅಕ್ಕಿ, ಇದನ್ನು ಉದ್ದಿನಬೇಳೆ ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಬಿಸಿಲಲ್ಲಿ ಒಣಗಿಸ್ಕೊತಾ ಇದ್ದೀನಿ. ಫಸ್ಟು ನೀರೆಲ್ಲ ಡ್ರೈ ಮಾಡಿ ಆದಮೇಲೆ ಈಚೆ ಒಂದು ಕಾಟನ್ ಪಂಚನ ಹಾಕ್ಬಿಟ್ಟು ಅದ್ರ ಮೇಲೆ ಒಣಗಿಸ್ಕೊತಾ ಇದ್ದೀನಿ. ನೀವಿಲ್ಲ ನಾವು ಹುರಿದು ಮಾಡ್ತೀವಿ ಅಂದರೆ ಅದು ನಿಮ್ಮಿಷ್ಟ, ನೀವು ಹಂಗೂ ಕೂಡ ಮಾಡ್ಕೊಬಹುದು. ನಾನು ಆಲ್ಮೋಸ್ಟ್ ಯೂಟ್ಯೂಬಲ್ಲೆಲ್ಲ ನೋಡಿರೋ ಪ್ರಕಾರ ಎಲ್ಲ ಹುರ್ದೇ ಮಾಡ್ತಾರೆ, ಬಟ್ ನಮ್ಮ ಮನೆಯಲ್ಲಿ ಹುರಿಯಂಗಿಲ್ಲ, ಹಂಗೆ ಮಾಡು, ಮೀನ್ಸ್ ತೊಳೆದ್ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಮಾಡು ಅಂತ ಹೇಳಿದರು. ಹಂಗಾಗಿ ನಾನು ಅವ್ರು ಹೇಳಿದ್ದನ್ನೇ ಮಾಡ್ತಾಯಿದ್ದೀನಿ. ಇದು ಕೂಡ ಟೇಸ್ಟ್ ಚೆನ್ನಾಗಿದೆ, ನಾನು ಮಾಡಿದ್ದೆ ಅಲ್ವಾ, ಹಿಟ್ಟು ಕೂಡ ಚೆನ್ನಾಗಿ ಬಂದಿದೆ. ಇವಾಗ ನೋಡ್ತಾ ಇರ್ಬೋದು ಚೆನ್ನಾಗಿ ಹರಡ್ತಾ ಇದ್ದೀನಿ. ಅಂದರೆ ತೆಳುವಾಗಿ ಹರಡಿದ್ರೆ ಬೇಗ ಒಣಗಿಬಿಡುತ್ತೆ ಕಾಳೆಲ್ಲ, ನೀರೆಲ್ಲ ನೀಟಾಗಿ ಡ್ರೈ ಆಗಿ, ಹಾಗಾಗಿ ಒಣಗಾಕ್ಕೊತಾ ಇದ್ದೀನಿ. ಇದನ್ನು ನಾನು ಎರಡು ದಿನ ಒಣಗಾಕ್ಕೊಂಡೆ. ಆ್ಯಕ್ಚುಲಿ ನಾನು ಅವತ್ತು ಹಾಕಿದ್ದ ದಿನ ಸ್ವಲ್ಪ ಈಚೆ ಹೋಗೋದಿತ್ತು ಅಂತ ಎತ್ತಿಟ್ಬಿಟ್ಟು ಹೋಗಿದ್ದೆ, ಹಾಗಾಗಿ ಅದು ಕಂಪ್ಲೀಟಾಗಿ ಒಣಗಿರಲಿಲ್ಲ ಅಂತ ನಾನು ಸೆಕೆಂಡ್ ಡೇ ಎಳೆ ಬಿಸಿಲಲ್ಲಿ ಕೂಡ ಒಣಗಿಸ್ಕೊಂಡ ಒಣಗಿಸ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನೀವು, ಗೋಧಿ ಮಾತ್ರ ಹಾಕಿದ್ದೀನಿ. ಅದಾದಮೇಲೆ ಅಕ್ಕಿ, ಮೆಂತ್ಯೆ, ಉದ್ದಿನಕಾಳು ಎಲ್ಲನೂ ಹಾಕಿ ಚೆನ್ನಾಗಿ ಕೈ ಆಡಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ. ನಿಮಗೆ ಗೊತ್ತಾಗ್ತಿದೆಯೋ ಇಲ್ವೋ ಗೊತ್ತಿಲ್ಲ. ನಾನು ಇದರಲ್ಲಿ ಏನು ಅಕ್ಕಿ ಎಲ್ಲ ಹಾಕಿದ್ದೀನಿ, ನೀಟಾಗಿ ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ. ಇದಾದಮೇಲೆ ನಾನು ಚೆನ್ನಾಗಿ ಒಣಗಿಸಿ ಆದಮೇಲೆ ಮಿಲ್ಲಿಗೆ ತೊಗೊಂಡೋಗಿ ಬಿಡಿಸ್ಕೊಂಡು ಬಂದೆ. ನಾವು ಮತ್ತೆ ಹೇಳ್ತಾ ಇದ್ದೀನಿ, ನಾನು ಅದಕ್ಕೆ ಹುರ್ದಿಲ್ಲ, ಏನು ಕಾಳುಗಳೇನು ಹುರ್ದಿಲ್ಲ, ಮೆಂತ್ಯ ಕೂಡ ಹುರ್ದಿಲ್ಲ ನಾನು. ಇವಾಗ ನೋಡ್ತಾ ಇರ್ಬೋದು ನೀವು, ಹಿಟ್ಟು ಇಷ್ಟು ಚೆನ್ನಾಗಿ ಬಂದಿದೆ, ಹದವಾಗಿ ನೀಟಾಗಿ ಬಿಟ್ಕೊಟ್ಟಿದ್ರು. ಇದರಿಂದ ಏನು ಗಂಟು ಜಾಸ್ತಿ ಆಗೋಲ್ಲ. ಏನಂದರೆ ಜಾಸ್ತಿ ದಪ್ಪ ದಪ್ಪ ಇದ್ದರೆ ಅದು ಚೆನ್ನಾಗಿ ಅನಿಸಲ್ಲ ಮುದ್ದೆಗೆ. ಅಂದರೆ ಏನು ತರಿ ತರಿ ಥರ ಇದ್ದರೆ ಚೆನ್ನಾಗಿ ಅನಿಸಲ್ಲ, ಸಾಫ್ಟಾಗಿರಬೇಕು ಹಿಟ್ಟು, ಆವಾಗ ಚೆನ್ನಾಗಿರುತ್ತೆ. ಇವಾಗ ಮುದ್ದೆ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಎರಡು ಕಪ್ಪಷ್ಟು ನೀರನ್ನ ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೂರು ಹಸಿಟ್ಟನ್ನು ಹಾಕಿ ಅದು ಕುದಿ ಬಂದಮೇಲೆ ಎರಡು ಕಪ್ಪಿಗೆ ಎಷ್ಟು ಹಿಟ್ಟು ಬೇಕೋ ಅದನ್ನು ನೋಡಿಬಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮುದ್ದೆನ ಬೇಯಿಸಬೇಕು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಕೈಗೆ ಅಂಟಬಾರ್ದು ಅದು ಮುದ್ದೆ. ಇವಾಗ ಕೈಗೆ ಅಂಟ್ತಿಲ್ಲ ಅಲ್ವಾ, ಈ ಥರ ಇರಬೇಕು ನೀಟಾಗಿ. ಅದು ಒಂಚೂರು ಗಂಟಿಲ್ದಂಗೆ ನೀಟಾಗಿ ತಿರುಗ್ಕೊಬೇಕು. ಫೈನಲಿ ಮುದ್ದೆ ಈ ಥರ ರೆಡಿ ಆಯಿತು. ಇವಾಗಲೂ ತೋರಿಸ್ತಿದ್ದೀನಿ ನೋಡಿ, ಅದು ಕೈಗೆ ಅಂಟ್ತಿಲ್ಲ, ಅಷ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿತ್ತು. ಚರಿಗೆ ನಾನು ಈ ಥರ ತಿನ್ನಿಸ್ದೆ, ಚಿಕ್ಕ ಚಿಕ್ಕದಾಗಿ ಮಾಡಿ. ಅವಳು ಜಾಸ್ತಿ ತಿಂದಿಲ್ಲ, ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಒಂದು ಎರಡು ಮೂರು ಗುಕ್ಕೆನೋ ತಿಂದಳು ಅಷ್ಟೇ. ಬಟ್ ಹೋಗ್ತಾ ಹೋಗ್ತಾ ರೂಢಿ ಆಗ್ತಾಳೆ ಅಂತ ಅನಿಸುತ್ತೆ. ನಾನು ಇದನ್ನು ಚಿಕನ್ ಸಾಂಬಾರು ಜೊತೆ ತಿಂದೆ. ನೀವು ಬರೀ ತುಪ್ಪದಲ್ಲೂ ತಿನ್ಬೋದು, ನನಗೆ ತುಪ್ಪದಲ್ಲಿ ತಿನ್ನೋದಕ್ಕೂ ಇಷ್ಟ ಇಷ್ಟ. ಇದು ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು. Thank you for watching.